ಭಾಳ ಚೆನ್ನಾಗಿ ಬರ್ತದೆ. ಎಷ್ಟು ಬಿಸಿಲು ಇರ್ತದೋ ಅಷ್ಟು ಚೆನ್ನಾಗಿ ಇದು ಡೆವಲಪ್ ಆಗುತ್ತೆ.
ಹ್ಮ್.
ಆಮೇಲೆ ಇದು ಅದೇ ಇದು ಸ್ವಲ್ಪ ನಾಗದಾಳಿ ನಾಗದಾಳಿ ಇದು ನಾಗದಾಳಿ ಬಗ್ಗೆ ನೋಡಿ.
ಹಾ, ನಾಗದಾಳ.
ಅದರ ತುಂಬ ಹೈಟ್ ಹೋಗ್ಬಿಟ್ರೆ ನಿಮಗೆ ಏನಾಗ್ತದೆ, ಕೀಳಕ್ಕೆ ಹಾರ್ವೆಸ್ಟಿಂಗ್ ಕಷ್ಟ ಆಗ್ತದೆ.
ಹೌದು,
ಇದು ಹಾಂ ಇದು ಖರ್ಜೂರ, ಇದು ಅದೇ ಖರ್ಜೂರ ಖರ್ಜೂರ ಖರ್ಜೂರ
ಅಷ್ಟ್ ಜನ ಇರ್ಬೇಕಲ್ಲ ಸರ್, ಅಷ್ಟು. ಹಾ, ಗೊತ್ತಾಯ್ತು ಗೊತ್ತಾಯ್ತು. ಇದು ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಡಿಕೆ, ಖರ್ಜೂರ, ತೆಂಗು.
ಹಾಂ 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 ಅದು ಮೂಲಕ್ಕೆ ದೊಡ್ಡದಿರುತ್ತೆ,
ತೆಂಗು ಸ್ವಲ್ಪ ದೊಡ್ಡದಿದೆ, ಬಟ್ ಇದು ಆಮೇಲೆ ಅಡಿಕೆಯಲ್ಲಿ.
ಚಿಕ್ಕದಾಗಿರುತ್ತೆ. ನೋಡೋಕ್ಕೆ ಅಷ್ಟು ನೋಡಿದ್ಮೇಲೆ ಗೊತ್ತಾಗೋದು ಕ್ಲೀನಾಗಿ. ಅದು ನೋಡ್ತಾ ನೋಡ್ತಾ ಎಲೆಗಳು ನೋಡ್ತಾ ನೋಡ್ತಾನೆ ಅರ್ಥ ಆಗ್ಬಿಡುತ್ತೆ.
ಹ್ಮ್
ಇದು ನೋಡಿ, ಇದು ಈಗ ಹೈಟ್ ಹೋಗಿದೆಯಲ್ಲ, ಇನ್ನೂ ತುಂಬ ಹೈಟ್ ಹೋದ್ರೆ ಏನಾಗ್ತದೆ, ನಮ್ಗೆ ಕಿತ್ಕೊಳ್ಳೋಕೆ ಕಷ್ಟ ಆಗ್ತದೆ.
ಹ್ಮ್. ಹಾ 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 ಹಾ.
ಆಮೇಲೆ ಕೊಂಬೆ ಮುರಿದೋಗ್ತದೆ, ತುಂಬ ಹೈಟ್ ಹೋದ್ರೆ ಗಾಳಿ ಗಿಳಿಗೆ ಮುರಿದೋಗ್ತದೆ.
ಓಕೆ
ಅದಕ್ಕೆ ಇದನ್ನ ಮಾಡ್ತಾ ಇದ್ರೆ ಇದ್ರ ಕಾಂಡ ದಪ್ಪ ಆಗ್ತಾ ಇರ್ತದೆ.
ಓಕೆ.
ಇದು ಹಾಗೇ ದಿಂಡಾಗ ಹಾಗೆ ಇರ್ತದೆ. ಒಂದೊಂದು ಮನೆ ಎದುರುಗಡೆ ಒಂದು ಎರಡು ಕಾಯಿ ಗಿಡಗಳು ಇರ್ತವೆ ನೋಡಿ ನಮ್ಮ ಹಳ್ಳಿ ಕಡೆ.
ಹ್ಮ್ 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 ಹ್ಮ್.
ಮತ್ತೆ ಇದು ಗ್ರೀಸಿಡಿಯಾನ ನಾವು ನೆಕ್ಸ್ಟ್ ಜೂನ್ಗೆ ಫುಲ್ ಇದನ್ನ ಏನಂದ್ರೆ ಫುಲ್ ಬೊಡ್ಡೆ ಕಟ್ ಮಾಡಿಬಿಟ್ಟು ಹಾಸ್ಬಿಡೋದು ಇದನ್ನ ನೆಲಕ್ಕೆ ಸಮಕ್ಕೆ.
ಓಕೆ. ಹಾ.
ಆಮೇಲೆ ಪುನಃ ಮೂರು ತಿಂಗಳಲ್ಲಿ ಇದಕ್ಕಿಂತ ಜಾಸ್ತಿ ಬರ್ತದೆ ಅದು. ಅಂದರೆ ವರ್ಷದಲ್ಲಿ ಮೂರು ಸರಿ ನಾಲ್ಕು ಸರಿ ಕಟ್ ಮಾಡ್ಬೇಕು ಇದನ್ನ.
ಓ
ಹ್ಞೂ ಕಟ್ ಇದೇ ಮೇಯ್ನ್ ನೈಟ್ರೋಜನ್ ಫಿಕ್ಸ್.
ಓಕೆ ಓಕೆ. ಬಟ್ ಆಮೇಲೆ ಬೋಳ್ಸ್ದಂಗ ಆಗ್ಬಿಡಲ್ವಾ ಫುಲ್ಲು?
ಇಲ್ಲ, ಅದು ನಿಮ್ಗೆ ಒಂದು ಎಂಟು ಹತ್ತು ದಿನ ಹಂಗೆ ಕಾಳೆ ಕಾಣಿಸ್ತದೆ, ಆಮೇಲೆ ಇಮ್ಮಿಡಿಯೇಟ್ ಚಿಗುರ್ತದೆ ಅದು.
ಹಾ. ಓ.
ಎಷ್ಟು ಬೇಗ ಚಿಗುರುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗ್ತದೆ, ನಾನು ಇವತ್ತು ಮೊನ್ನೆ ಕಟ್ ಮಾಡುವ ಇದು ಅಂದ್ಬಿಟ್ಟು.
ಹಾ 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 ಹಾ.
ಮತ್ತೆ ಇವಾಗ ಏನಾಗ್ತದೆ, ಇದು ಒಂದು ಕಡ್ಡಿ ನಾವು ಕತ್ತರಿಸಿದ್ರೆ, ಈಗ ಇದು ಬುಡದಲ್ಲಿ ನಾವು ಈಗ ಒಂದು ಕಡ್ಡಿ ಕತ್ತರಿಸಿ ಇಟ್ಕೊಳ್ಳಿ, ಹತ್ತು ಕಡ್ಡಿ ಬರ್ತದೆ ಅದರಲ್ಲಿ.
ಹ್ಮ್. ಹಾ. ಓ
ಆಮೇಲೆ ಫುಲ್ ಇದು ಬುಷ್ ಟೈಪ್ ಕಾಣ್ತಾ ಕಾಣೋಕೆ ಶುರು ಆಗ್ತದೆ. ನೀವು ಎಷ್ಟು ಕತ್ತರಿಸ್ತಾ ಇರ್ತೀರ ಅಷ್ಟು ಇದು ಬರ್ತಾನೆ ಇರ್ತದೆ. ಕತ್ತರಿಸ್ಬಿಟ್ಟು ಇಲ್ಲಿ ಕಂಪ್ಲೀಟ್ ನೆಲಕ್ಕೆ ಹಾಸ್ಬಿಡೋದು, ಆಗ ಭೂಮಿಗೆ ಒಳ್ಳೆ ಗೊಬ್ಬರ ಅದು.
ಸರಿ ಸರಿ. ಓಕೆ. ಹ್ಮ್ ಹ್ಮ್.
ಈಗ ನೋಡಿ, ಇದು ಈಗ ಬಾಳೆಗೆ ಇಲ್ಲಿ ಬಂದಿದೆಯಲ್ಲ ಈಗ ನೋಡಿ, ಇದು ಇವಾಗ ಈ ಹೈಟು ಬಂದಿದೆ.
ಹಾ, ಹೌದು.
ಈಗ ನೀವು ಬಾಳೆ ಎಲೆ ಊಟ ಗೀಟಕ್ಕೆ ಏನಾದ್ರು ಬೇಕಾದರೆ ಈ ಹಾಂ ಇದು ಇದು ನೇಂದ್ರ ಏಲಕ್ಕಿ ಏನು ಇರ್ಬೇಕು, ಅದು ಬಂದಮೇಲೆ ಗೊತ್ತಾಗ್ತದೆ ಕ್ಲೀನಾಗಿ.
ಹಾ, ಇದೇನ್ ನೇಂದ್ರ ಬಾಳೆಹಣ್ಣು ಅನ್ಸುತ್ತೆ, ಇಷ್ಟು ದೊಡ್ಡದಿದೆ ಅಲ್ಲ.
ಇದು ಈಗ ಈಗ ಇಷ್ಟು ಹೈಟ್ ಹೋಗಿದೆಯಲ್ಲ ಇದು, ನೀವು ಬಿಟ್ಬಿಟ್ರೆ ಹಾಗೆ ಹೈಟು ಇನ್ನೂ ಜೂನ್ಗೆ ಇನ್ನೂ ನಾಲ್ಕೈದು ತಿಂಗಳಿದೆ ಹೈಟ್ ಹೋಗ್ರೆ.
ಹಾ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದನ್ನ ಬಡ್ಡೆ ಸಮೇತ ಕಟ್ ಮಾಡಿಬಿಟ್ರೆ ಅದು ಇನ್ನೂ ಚೆನ್ನಾಗಿ ಬರೋಕ್ಕೆ ಶುರು ಆಗ್ತದೆ.
ಹ್ಮ್ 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 ಹ್ಮ್. ಇದು ಇವಾಗ ಬರುತ್ತಾ ಸರ್ ಹೂವ?
ಹಾಂ, ಇದು ಹೂವು ಬರುತ್ತೆ. ಇದು ಇವಾಗ ಅದು ಟೆನ್ ಲೆವೆನ್ ಮಂತ್ಸಿಗೆ ಹೂವು ಬರೋದು.
ಓ, ಲೆವೆನ್ ಮಂತ್ಸ್, ಇನ್ನು ಇವಾಗ ಆರು ತಿಂಗಳು.
ಲೆವೆನ್ ಮಂತ್ಸ್ಗೆ. ಇವಾಗ ಆರು ತಿಂಗಳದು, ಆರು ತಿಂಗಳು ಇನ್ನೂ ಮೂರು ತಿಂಗಳು ಮೂರು ನಾಲ್ಕು ತಿಂಗಳು ಬೇಕು ಬಂದ್ಬಿಡುತ್ತೆ ಅದು.
ಆಮೇಲೆ ಎಷ್ಟು ದಿನ ಹೂವ ಬಂದ್ಮೇಲೆ?
ಒಮ್ಮೆ ಬಂದಮೇಲೆ ಒಂದು ಒಂದು ಎರಡು ತಿಂಗಳು, ಎರಡು ತಿಂಗಳಲ್ಲಿ ಕಾಯಿ ಬಲ್ತು ಬಿಡ್ತದೆ.
ಓ, ಬಲ್ತ್ ಅಂದ್ರೆ ಕಡಿಯೋ ತೆಗಿಯೋ ತರ.
ಹ್ಞೂ ಹಾಂ, ಕಡಿಯೋದಕ್ಕೆ ಹೂವು ಬಂದು ಒಂದು ಎರಡು ತಿಂಗಳಲ್ಲಿ ಅದು ಇದಾಗ್ಬಿಡ್ತದೆ, ಹಣ್ಣು ರೆಡಿ ಆಗುತ್ತೆ.
ಹಾ, ಹಣ್ಣು ರೆಡಿ ಆಗುತ್ತೆ. ಓಕೆ ಓಕೆ.
ಇದು ಇವಾಗ ನುಗ್ಗೆ ಹೂವು ಬರ್ತಾ ಇದೆ ಸೀಸನ್ ಇವಾಗ.
ಇದು ಇಷ್ಟು ಉದ್ದ ಬೆಳೆದಿರೋ ಮರಕ್ಕೆ ಕಾಯಿ ಬಂದಿಲ್ಲ, ಅದು ಅಷ್ಟು ಪುಟ್ ಪುಟ್ಟದಕ್ಕೆ
ಹಾಂ, ಪುಟ್ ಪುಟ್ಟಕ್ಕೆ ಬಂದಿದೆ ಅದು. ಇದರಲ್ಲಿ ಏನಾಗ್ತದೆ, P K M one, P K M two, ಆಮೇಲೆ ಬಾಗೆ ಅಂದ್ಬಿಟ್ಟು ಮೂರು ವೆರೈಟಿ ಇದೆ ಇಲ್ಲಿ ಇದರಲ್ಲಿ.
ಇದ್ರಲ್ಲಿ.
ಪಿ ಕೆ ಎಂ ಒನ್ ಏನಪ್ಪ ಅಂತ ಹೇಳಿದ್ರೆ ಅದು ಇದು ಕಾಯಿ ಉದ್ದ, ಅದು ಮಾರ್ಕೆಟಲ್ಲಿ ಯಾರು ತಗೊಳ್ಳಲ್ಲ.
ಹಾ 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 ಹಾ.
ಯಾಕೆ ತಗೊಳ್ಳಲ್ಲ ಅಂತ ಹೇಳಿದ್ರೆ ನಮ್ಮ ಹಳ್ಳಿ ಜನರಿಗೆ, ನಮ್ಮ ಸಿಟಿ ಜನರಿಗೆ ತಗೊಂಡ್ರೆ ಒಳಗೆ ಬ್ಯಾಗ್ ಒಳಗೆ ಹಿಡಿಬೇಕು, ಅದು ಉದ್ದು ತಗೊಳ್ಳಲ್ಲ ಅವರು.
ಓಕೆ. ಹಾ ಹಾ
ಬಾಗೆ ನೋಡೋಕ್ಕೆ ದಪ್ಪ ಕಾಣ್ತದೆ, ಅದ್ರದ್ದು ಮೇಲ್ಗಡೆ ಫಿನಿಶಿಂಗ್ ಇರಲ್ಲ.
ಹಾ.
ಬಟ್ ಅದರಲ್ಲಿ ತುಂಬ ತಿರುಳಿರ್ತದೆ, ತುಂಬ ಟೇಸ್ಟ್ ಇರ್ತದೆ.
ಓಕೆ.
ಬಟ್ ಅದು ನೋಡೋಕ್ಕೆ ಬಲ್ತೋಗಿದೆ ಅಂತಾರೆ, ಅದು ಎಳೆದೇನೆ ಬಟ್ ಬಲ್ತೋಗಿದೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇನ್ನು ಪಿ ಕೆ ಎಂ ಟೂ ಇದೆಯಲ್ಲ, ಅದು ಮೀಡಿಯಂ ಸೈಜ್ ಇರ್ತದೆ, ನೋಡೋಕ್ಕೆ ಸ್ವಲ್ಪ ಹಸಿರು ಕಾಯಿ ಆಗಿರುತ್ತೆ, ಅದನ್ನೇ ಎಲ್ಲರೂ ಇಷ್ಟಪಡ್ತಾರೆ.
ಹಾ. ಇಷ್ಟಪಡ್ತಾರೆ.
ಆದರೆ ನಾವು ಮಾಡಿರೋದೇನಪ್ಪ ಅಂದ್ರೆ ನೈಟ್ರೋಜನ್ ಫಿಕ್ಸೇಷನ್ಗೆ ಆಗಿರೋದ್ರಿಂದ ನಾವು ಮೂರನ್ನು ಮಿಕ್ಸ್ ಮಾಡಿದ್ದೀವಿ, ಮೂರು ಇದೆ ಇಲ್ಲಿ.
ಓಕೆ. ಸೊ ಅದ್ ಕಾಯಿ ಬಿಟ್ಟ ಮೇಲೇನೆ ಗೊತ್ತಾಗೋದು.
ಆಮೇಲೆ ಇದು ಹುಣಸೆ, ಹಾಂ ಇದು ಹುಣಸೆ ಗಿಡ ಇದೆ, ಹುಣಸೆ ಗಿಡ ಇದೆ.
ಹುಣಸೆ. ಹಾ ಹಾ
ಇದು ಇನ್ನೊಂದು ಒಂದು ವರ್ಷ ಎರಡು ವರ್ಷ ಬರ್ತದೆ. ಯಾಕೆಂದರೆ ಇದು ಬೆಡ್ ಮಾಡಿರೋದು ಗಿಡ, ಇದು ಕಟ್ ಮಾಡಿ ಇದು ಮಾಡಿರೋದು, ಅದೊಂದು ಎರಡು ಮೂರು ಇದೆಲ್ಲ ಬರ್ತದೆ.
ಹಾ ಹಾ.
ಮೊನ್ನೆ ಯಾರೋ ಒಂದು ಹೇಳ್ತಾ ಇದ್ರು, ಹುಣಸೆ ಬೀಜದಲ್ಲಿ ಹುಣಸೆ ಹಣ್ಣಿಗಿಂತ ನೂರು ಪಟ್ಟು ಹೆಚ್ಚು ಶಕ್ತಿ ಇದೆ ಅಂತೆ ಬೀಜದಲ್ಲಿ.
ಓಕೆ. ಹ್ಮ್. ಹಾ.
ಅದು ಈ ಜಾಯಿಂಟ್ ಪೇನ್ ಎಲ್ಲ ಇದೆ ನೋಡಿ, ಜಾಯಿಂಟ್ ಪೇನಿಗೆ ಇದರಷ್ಟು ಒಂದು ದೊಡ್ಡ ಔಷಧಿನೇ ಇಲ್ಲ ಅಂತ ಹೇಳ್ತಾರೆ.
ಕರೆಕ್ಟ್. ಹಾ
ನೀವು ಹುಣಸೆ ಬೀಜನ ಓಪನ್ ಮಾಡಿ ಅದು ಒಂಥರ ಚಿಪ್ ಥರ ಕಾಣ್ತದೆ.
ಹಾ ಹಾ ಹಾ. ಹೌದು.
ಆ ಚಿಪ್ಪು ಈ ನಮ್ಮ ಕಾಲು ಮೂಳೆ ಚಿಪ್ಪು ಎರಡೂ ಒಂದೇ.
ಓ.
ಅದಕ್ಕೆ ಆ ಜಾಯಿಂಟ್ ಪೇನಿಗೆ ಅದೇ ಔಷಧಿ ಅಂತ ಪುಡಿ ಮಾಡಿಬಿಟ್ಟು ಈಗ ನಾವು ಅದನ್ನು ಹುರುಳಿ ಅದು ಆಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಒಂದು ಆರೋಗ್ಯ ಶಕ್ತಿ ಅಂತ ಒಂದು ಪೌಡರ್ ಮಾಡ್ತಾ ಇದ್ವಿ.
ಪುಡಿ ಮಾಡಿಬಿಟ್ಟು.
ಈಗ ರಾಗಿ ಉರಿ ಇಟ್ಟು ಇದು ಮಾಡಿದ್ವಲ್ಲ ಮೊನ್ನೆ ನೋಡಿ ಮಾಯಾಲೋಕದವ್ರು ಹಾಕಿದ್ರಲ್ಲ, ಅಯ್ಯೋ ಅದು ಫೋನ್ ಇನ್ನೊಂದು ಫೋನ್ ತಗೊಳಕ್ ಆಗ್ತಾ ಇಲ್ಲ, ಹಂಗೆ ಇಟ್ಬಿಟ್ಟಿದ್ದೀನಿ, ಅಷ್ಟು ಫೋನ್ ಬರ್ತಾ ಇದೆ ಅದಕ್ಕೆ.
ಹಾ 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 ಹಾ. ಓ.
ಈಗ ಇದು ಇದನ್ನ ಒಂದು ಪೌಡರ್ ಮಾಡ್ತಾ ಇದ್ವಿ. ಅದು ಎಷ್ಟು ಶಕ್ತಿ ಇರುತ್ತೆ ಅಂತ ಹೇಳಿದ್ರೆ, ಒಂದು ಸ್ಪೂನನ್ನು ನೀವು ಕಲಸ್ಬಿಟ್ಟು ಕುಡಿದ್ಬಿಟ್ರೆ ಒಂದು ಸಿಕ್ಸ್ ಸೆವೆನ್ ಅವರ್ಸ್
ಹಾ. ಹೌದಾ?
ಅಷ್ಟು ಶಕ್ತಿ ಈ ಬೀಜಕ್ಕೆ. ಈ ಬೀಜನ ಯಾರು ತಿಂದ್ರೆ ಹಳ್ಳಿಗಳ ಕಡೆ ತಿಂದ್ರೆ ಅವ್ರಿಗೆ ಅಕ್ಕಿ ರಾಗಿ ಗೋಧಿ ಇಲ್ಲ ತಿನ್ನಕ್ಕೆ, ಅವ್ರಿಗೆ ಆಹಾರ ಇಲ್ಲ, ಅದರಿಂದ ಇದು ತಿಂತಾ ಇದ್ರು ಅಂತಾರೆ.
ಹಾ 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 ಹಾ.
ಅಂದ್ರೆ ಇವಾಗ ಅದಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಈಗ ಜನರಿಗೆ ಅರ್ಥ ಆಗಿದೆ. ತುಂಬಾ ವ್ಯಾಲ್ಯೂ ಇದು. ಆಮೇಲೆ ಇದ್ರ ಹುಣಸೆ ಹಣ್ಣು ಎಲೆ ಇದೆಯಲ್ಲ, ಈ ಎಲೆ ನಮ್ಮ ಕಡೆ ಮೊದಲೆಲ್ಲ ಹಳ್ಳಿಗಳ ಕಡೆ ದನಗಳಿಗೆ ಏನಾದ್ರು ಕಾಲ್ಗೀಲು ಜಾರಿ ಏನಾದ್ರು ಮೂಳೆ ಫ್ರ್ಯಾಕ್ಚರ್ ಆದ್ರೆ ಉಳುಕಾದ್ರೆ ಇದ್ರ ಎಲೆನ ಕತ್ತರಿಸ್ಬಿಟ್ಟು ಪುಡಿ ಪುಡಿ ಮಾಡಿ ಎಲೆನ, ಆಮೇಲೆ ಹುತ್ತದ ಮಣ್ಣಿದೆಯಲ್ಲ ಆ ಮಣ್ಣನ್ನ ಪೇಸ್ಟ್ ಮಾಡಿ ಲಪ್ಪ ಹಾಕ್ಬಿಟ್ಟು ಬಟ್ಟೆಲಿ ಕಟ್ಬಿಡೋರು.
ಹುಣಸೆ ಬೀಜ. ಹ್ಮ್. ಹಾ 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 ಹಾ. ಓ ಓಕೆ ಓಕೆ ಓಕೆ.
ಈಗ ನಾವೆಲ್ಲ ಈ ಬೋನ್ ಡಾಕ್ಟರ್ಗಳು ಕಟ್ತಾರಲ್ಲ ಆ ರೀತಿ ಅವ್ರು ಬಳಸ್ತಾ ಇದ್ರು ಈ ಹುಣಸೆ ಎಲೆ.
ಹಾ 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 ಹಾ. ಓ.
ಹುಣಸೆ ಎಲೆಗೆ ಅಷ್ಟು ಒಂದು ಪವರ್ ಇದೆ.
ಹ್ಮ್. ಹಲೋ ಅಲ್ಲ.
ಮೊದಲ ಇಲ್ಲ, ಇದು ಗೆಣಸು. ಇದು ನಿಮಗೆ ಕೇರಳದಲ್ಲಿ ಮರ್ಗೆ ಇದಾಗ್ತಾರಲ್ಲ ಇದೇ ಇದೇನಿಲ್ಲ, ಇದೊಂದು ಟೆನ್ ಮಂತ್ಸ್ ಆದ್ಮೇಲೆ ಮೇಲ್ಗಡೆ ಇದು ಬಂದು ಒಂದು ಕಾಯಿ ಆಗುತ್ತೆ.
ಓಕೆ ಓಕೆ ಓಕೆ. ಸೊ ಇದನ್ನ ಹೆಂಗ್ ಹಾರ್ವೆಸ್ಟ್ ಮಾಡೋದು ಮತ್ತೆ? ಹಾ.
ಅದು ಕಾಯಿ ಆದಾಗ ಒಳಗಡೆ ಗೆಣಸು ರೆಡಿ ಇದೆ ಅಂತ ಗಿಡ ಎತ್ತು ಬಿಡ್ಬೇಕು.
ಮತ್ ಫುಲ್ ಗಿಡ ಎತ್ತು ಬಿಡ್ಬೇಕು.
ಪುನಃ ಅದೇ ಕಾಯಿ ಅದರಲ್ಲಿ ಕಡ್ಡಿ ಒಂದು ಅದರಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಪುನಃ ಗಿಡ ಹಾಕ್ಬೋದು.
ಕಡ್ಡಿನ ಸುಮ್ಮನೆ ನೆಟ್ ಬಿಡೋದು.
ಸುಮ್ಮನೆ ಕಡ್ಡಿ ನೆಟ್ಬಿಡೋದು. ಈ ಕಡ್ಡಿನೇ ನೆಟ್ಟಿರೋದು ನಾವೀಗ.
ಓಕೆ.
ಈ ಕಡ್ಡಿನ ಗೊಬ್ಬರ ಹಾಕ್ಬಿಟ್ಟು ಗುಂಡಿ ತೆಗೆದ್ಬಿಟ್ಟು ಒಂದು ಕಡ್ಡಿನ ಹಿಂಗೆ ಸುಮ್ಮನೆ ಚುಚ್ಬಿಟ್ಟಿದೀವಿ ಅಷ್ಟೇ.
ಹಾ. ಓಕೆ
ಅದು ಹತ್ತು ಹನ್ನೊಂದು ತಿಂಗಳಾದ್ಮೇಲೆ ಅದು ಗೆಣಸು ಸ್ಟಾರ್ಟ್ ಆಗ್ತದೆ.
ಓಕೆ ಓಕೆ ಓಕೆ.
ಪುನಃ ನೀವು ತಗೊಳ್ಳುವಾಗ ಇಷ್ಟೇ ಹತ್ರ ಕಡ್ಡಿ ಬರ್ತದೆ ಅದು.
ಹ್ಮ್ ಹ್ಮ್ ಹ್ಮ್.
ಆ ಕಡ್ಡಿಲಿ ಪುನಃ ಇಪ್ಪತ್ತು ಕಡ್ಡಿ ಮಾಡ್ಬೋದು. ನಾವೀಗ ಒಂದು ಗಿಡ ಕೀಳುವಾಗ ಅಯ್ಯೋ ಅನಿಸ್ತದೆ ನಮಗೆ, ಬಟ್ ಅದ್ರಲ್ಲಿ ಇಪ್ಪತ್ತು ಗಿಡ ನಡ್ತೀವಲ್ಲ ನಾವೇ, ಅದರಿಂದ ನಮಗೆ ದೋಷ ಇಲ್ಲ ಅಂತ.
ಹೌದು. ಕರೆಕ್ಟ್.
ಹಾ, ಬರೀ ಗಿಡ ಕಿತ್ತು ಬಿಸಾಕೋರಿಗೆ ದೋಷ.
ಹ್ಮ್
ನಾವು ಪುನಃ ಅದನ್ನ ಕಡ್ಡಿನ ಪುನಃ ನಡ್ತೀವಿ, ಬೇರೆಯವ್ರಿಗೂ ಕೊಡ್ತೀವಲ್ವಾ, ಅದರಿಂದ ಆ ಗೆಣಸು ಅಲ್ಲಿ ಅಲ್ಲಿ ಬರ್ತದೆ.
ಹ್ಮ್ ಹ್ಮ್.
ಅಲ್ಲಿ ಅಲ್ಲಿದೆ, ಇಲ್ಲಿದೆ, ಫುಲ್ ಇದೆ. ಲೈನಲ್ಲಿ ಒಂದು ಅರವತ್ತು ಎಪ್ಪತ್ತು ಗಿಡ ಇದೆ ಅಲ್ಲಿ, ಎಲ್ಲ ಹಾಕಿದೀವಿ.
ಹಾ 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 ಹಾ. ನಂಗೆ ನಾನು ಅದೇ ಅನ್ಕೊಂಡೆ.
ಹ್ಮ್, ಅದು ಕಾಯಂ ಪಾಶ ಅಂತ ಅನ್ಕೊಂಡು.
ಅದು. ಹಾ ಹಾ ಹಾ.
ಇಲ್ಲಿ ನೋಡಿ, ಇಲ್ಲಿ ನುಗ್ಗೆದು ಬೆಳವಣಿಗೆ ನೋಡಿ, ಇಲ್ಲಿ ಇಲ್ಲಿ ಚೆನ್ನಾಗಿದೆ.
ಹೌದು, ಇಲ್ಲಿ ತುಂಬಾ ಚೆನ್ನಾಗಿದೆ. ಆ ಕಡೆ ಲೈನಲ್ಲೂ ತುಂಬಾ ಚೆನ್ನಾಗಿದೆ.
ಹಾ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಬಟ್ ಅದೇ ಇಲ್ಲಿ ಕಾಯಿ ಬಂದೇ ಇಲ್ಲ.
ಇಲ್ಲಿ ಬಂದಿಲ್ಲ ಅಂದ್ರೆ ಯಾವಾಗ ಗಿಡ ಕೊಬ್ಬಿ ಬರ್ತದೋ ಅವಾಗ ಅದರಲ್ಲಿ ಫಲ ಕಮ್ಮಿ.
ಹಾ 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 ಓಕೆ.
ಏನಾಗ್ತಂದ್ರೆ ಒಂದು ಗಿಡಕ್ಕೆ ಸ್ಟ್ರೆಸ್ ಉತ್ಪನ್ನ ಆಗ್ಬೇಕು.
ಹ್ಮ್.
ಏನ್ ಸ್ಟ್ರೆಸ್ ಅಂತಂದ್ರೆ ನೀರು ಗೀರು ಇಲ್ದೇನೆ ಬೇಸಿಗೆ ಸ್ಟ್ರೆಸ್ ಆದ್ರೆ ಅಯ್ಯೋ ನಾನು ಇನ್ನು ಸತ್ತೋಗ್ತೀನಲ್ಲಪ್ಪ ಅಂದ್ಬಿಟ್ಟು ಅದು ತನ್ನ ಸಂತಾನವನ್ನ ಕ್ರಿಯೇಟ್ ಮಾಡ್ತದೆ.
ಓಕೆ.
ಅವಾಗ ಅದು ಬೇಗ ಹೂ ಬಂದ್ಬಿಡ್ತದೆ. ನಾನು ಸತ್ರು ಪರವಾಗಿಲ್ಲ, ನಾನು ಸಂತಾನ ಮಾಡ್ಬಿಟ್ಟು ಹೋಗ್ಬಿಡ್ತೀನಿ ಅಂದ್ಬಿಟ್ಟು ಅದು ಬರ್ತದೆ.
ಸೊ ಅದಕ್ಕೆ ಅದು ಬೆಳೀತಾ ಇಲ್ವಲ್ಲ ಅಂತ ಅದು ಇನ್ನೂ ಚೆನ್ನಾಗಿ ಇದ್ ಮಾಡ್ ಹ್ಮ್ ಹ್ಮ್.
ಹಾ, ಯಾವ್ದು ಈಗ ಚಿಕ್ಕದಿದೆಯಲ್ಲ ಅದು ಗೊತ್ತಾಗಿದೆ, ಇನ್ನೇ ನಾನು ಉಳ್ಕೊಳ್ಳಲ್ಲ, ಹೋಗ್ಬಿಡ್ತೀನಿ, ನನಗೆ ನೀರು ಸಿಗ್ತಾ ಇಲ್ಲ, ಗೊಬ್ಬರ ಸಿಗ್ತಾ ಇಲ್ಲ, ಏನಿಲ್ಲ, ನಾನು ಸಂತ ಇದೇನ್ ಮಾಡ್ತಂದ್ರೆ ಇದು ಚೆನ್ನಾಗಿ ಒಂದು ಬಿಂದಿಗೆ ನೀರು ಕೊಡ್ತಾ ಇದೆ, ಹೂವನು ಬಿಡಲ್ಲ ಕಾಯಿನೂ ಬಿಡಲ್ಲ.
ಹಾ. ಅಯ್ಯೋ. ಹ್ಮ್.
ಯಾಕೆಂದ್ರೆ ನನಗೆಲ್ಲ ಸುಖ ಇದೆಯಲ್ಲ. ಹಂಗೆ ಈಗ ಶ್ರೀಮಂತರ ಮಕ್ಳು ಏನ್ ಮಾಡ್ತಾರೆ, ಬೆಳಿಗ್ಗೆ ಎಷ್ಟೊತ್ತಿಗಾದ್ರೂ ಹೇಳ್ಬೋದು ಏನಾದ್ರು ಮಾಡಿ, ಯಾಕೆಂದ್ರೆ ಬ್ಯಾಗ್ ರೆಡಿ ಮಾಡ್ಕೊಡೋರು ಇರ್ತಾರೆ, ಆಮೇಲೆ ಸಾಕು ಮಾಡೋರು ಇರ್ತಾರೆ, ಮನೆ ಕರ್ಕೊಂಡು ಹೋಗಿ ಬಿಡೋರು ಇರ್ತಾರೆ.
ಹಾ. ಕರೆಕ್ಟ್.
ಅದೇ ಹಳ್ಳಿ ಸ್ಕೂಲ್ಗೆ ಹೋಗೋ ಹುಡುಗ ಬೇಗ ಎದ್ಬಿಟ್ಟು ಬ್ಯಾಗಿಗೆ ರೆಡಿ ಮಾಡ್ಕೊಂಡು ಅವ್ನ ಸ್ಕೂಲ್ ನಡ್ಕೊಂಡು ಹೋಗ್ಬೇಕು, ಅವ್ನು ಯಾರು ಡಿಪೆಂಡ್ ಇಲ್ಲ.
ಹೌದು.
ಹಾಗೆ ಅಷ್ಟೇ ಇದು ಗಿಡಗಳು.
ಅಯ್ಯೋ.
ಈ ಗಿಡಗಳು ಈಗ ನೋಡಿ, ಇದು ಇಷ್ಟು ಗಿಡ ಇಷ್ಟು ಬಂದಿದೆಯಲ್ಲ, ನಿಮ್ ಲೆಕ್ಕದಲ್ಲಿ ಇಲ್ಲಿ ಜಾಸ್ತಿ ಹೂವು ಇರ್ಬೇಕಲ್ವಾ?
ಹೌದು.
ಇಲ್ಲ, ಅದಕ್ಕೆ ಸ್ಟ್ರೆಸ್ ಕ್ರಿಯೇಟ್ ಆಗಿ ಅದಕ್ಕೆ ಬೇಸಿಗೆ ನಾವು ಅದನ್ನ ಕಟ್ ಮಾಡಿದಾಗ ಅದಕ್ಕೆ ಫುಲ್ ಸ್ಟ್ರೆಸ್ ಕ್ರಿಯೇಟ್ ಆದಾಗ ಹೊಸ ಚಿಗುರು ಬರೋಕ್ಕೆ ಬರ್ತದೆ, ನಾನು ಬದುಕಬೇಕು ಅನ್ನೋದು ಇರ್ತದೆ. ಹಾಗೆ ಅದಕ್ಕೆ ಭಾರಿ ಸ್ಟ್ರೆಸ್ ಉತ್ಪನ್ನ ಆಗಿದೆ, ಅದಕ್ಕೆ ನೋಡಿ ಅದು ಜಾಸ್ತಿ ಹೂವು ಬಂದಿರೋದು.
ಹ್ಮ್. ಹಾ. ಹೌದು. ಓಕೆ.
ಮತ್ತೆ ನೀವು ಒಂದು ಗಿಡನ ಒಂದು ಕೆಲಸ ಮಾಡಿಬೇಕಾದ್ರೆ ಈ ಗಿಡದಲ್ಲಿ ಈಗ ನಿಮಗೆ ಹೂವು ಕಮ್ಮಿ ಅಲ್ವಾ, ಇಲ್ಲಿ ನೋಡಿ ಸುಮ್ಮನೆ ಇಲ್ಲಿ ನಾನು ಬೇಕಾದ್ರೆ ಬರೋ ಸಲ ನೋಡಿ ಸುಮ್ಮನೆ ಇಲ್ಲಿ ನೋಡಿ ಹಿಂಗೆ ಬಗ್ಗಿಸ್ಬಿಟ್ಟೆ, ಈಗ ಸುಮ್ಮನೆ ಸುಮ್ಮನೆ ಹಿಂಗೆ ಬಗ್ಗಿಸ್ತಾ ಅಲ್ವಾ ನಾನು, ಹಿಂಗೆ ಬಗ್ಗಿಸಿ ಹಿಂಗೆ ಬಿಟ್ಬಿಟ್ಟೆ ಅಲ್ವಾ?
ಹ್ಮ್. ಹಾ. ಹಾ.
ಹಾ, ಈಗ ನೋಡಿ ಇದ್ರಲ್ಲಿ ಹೂವು ಸ್ಟಾರ್ಟ್ ಆಗ್ಬಿಡ್ತದೆ ನಿಮಗೆ.
<chuckles> ನಂಗೆ
ಅಷ್ಟೇ ಅಷ್ಟೇ ಇರೋದು ಈಗ ಅದರಲ್ಲಿ. ಅಯ್ಯೋ ನಾನು ಇನ್ನೇನು ಇದಾಗ್ಬಿಡ್ತೀನಲ್ಲ ಅನ್ನಪ್ಪ, ಇನ್ನೇ ನಾನು ಇಲ್ಲಿ ಹೋಗ್ತೀನಿ, ನನಗೆ ಸ್ವಲ್ಪನೇ ಪ್ರಾಣ ಇರೋದು ಅಂದ್ಬಿಟ್ಟು ಇಲ್ಲಿ ಕಂಪ್ಲೀಟ್ ನಿಮಗೆ ಹೂವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು.
ಈಗ ನೋಡಿ ಇದು ಇದು ಬಂದಿದೆಯಲ್ಲ, ಇಲ್ಲಿ ನೋಡಿ ಈಗ ಇದು ಹಿಂಗೆ ಹಿಂಗೆ ಬಗ್ಗಿದೆಯಲ್ವಾ, ಇಲ್ಲಿ ನೋಡಿ ಹೂವು ನೋಡಿ, ಇಲ್ಲಿ ಬಗ್ಗಿರೋದ್ರಲ್ಲಿ ಹೂವು ನೋಡಿ, ಅಲ್ಲಿ ಬಗ್ಗಿರೋದ್ರಲ್ಲಿ ಹೂವು ನೋಡಿ, ಈ ನೆಟ್ಟಿಗಿರೋದ್ರಲ್ಲಿ ಹೂವು ನೋಡಿ,
ಹ್ಮ್. ಹ್ಮ್. ಹೌದು. ಕರೆಕ್ಟ್.
ಕಮ್ಮಿ ಅಲ್ವಾ?
ಇಲ್ವೇ ಇಲ್ಲ, ಆಲ್ಮೋಸ್ಟ್ ಚೂರಿದೆ. ಹಾ.
ನೋಡಿ ಅಲ್ಲಿ ಏನಾಗಿದೆ, ಬಗ್ಗಿದೆ.
ಹೌದು.
ಇನ್ನೇನು ಅದು ಯಾವಾಗ ಮುರಿದು ಸತ್ತೋಗ್ತೀನಿ ಅಂತ ಅದಕ್ಕೆ ಡೌಟ್ ಇದೆ ಇವಾಗ. ಅದ್ರೊಳಗಡೆ ನಾನು ನನ್ನ ಸಂತಾನನ ನಾನು ಇದು ಮಾಡ್ಕೊಂಡು ಉಳಿಸ್ಬಿಟ್ಟು ಹೋಗ್ಬೇಕು.
ಓ ಕರೆಕ್ಟ್, ಇಲ್ಲಿ ಮುರ್ದಿದೆ ಇದು. ಲಾಸ್ಟ್ ಟೈಮ್ ಗಾಳಿ ಬಂದು ಇಲ್ಲಿ ಇಲ್ಲಿ ಮುರ್ದಿ.
ಹೌದು, ಹಾ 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 ಅಷ್ಟೇ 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 ಡ್ಯಾಮೇಜ್ ಆಗಿದ್ರೆ ಅಷ್ಟೇ ಮುಗಿದ ಕಥೆ.
ಅನ್ಬಿಲೀವಬಲ್.
ಹೌದು, ಇದು ಇದೇ ಇದೇ ಅಮ್ಮ ಪಾಠ, ಈ ಪಾಠ ಇದೆಯಲ್ಲ.
ನಿಜವಾಗ್ಲೂ ಸರ್. ಇದು ನನ್ನ ಮಗನ್ಗೆ ಹೇಳ್ತೀನಿ.
ಹಾ
ತುಂಬಾ ಚೆನ್ನಾಗಿದೆ ಇದು.
ನೋಡಿ ಇದು ಫುಲ್ಲು ಮೇಲ್ ಬಂದಿದೆ ನೋಡಿ, ಇಲ್ಲಿ ಕಾಯಿ ನೋಡಿ ಸ್ಟಾರ್ಟ್ ಆಯ್ತು, ಇಲ್ಲಿ ಕಾಯಿ, ಇದು ಕಾಯಿ ನೋಡಿ, ಇದು ಕಾಯಿ.
ಹಾ. ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಲ್ಲೂ ಇದೆ ಅಲ್ಲ. ಹಾ ಹಾ ಹಾ.
ಈಗ ನಿಮ್ಗೆ ಅರ್ಥ ಆಗೋಯ್ತು, ಈಗ ಗಿಡ ನೋಡಿದ ತಕ್ಷಣ ಗೊತ್ತಾಗ್ತದೆ ನಿಮಗೆ ಕಾಯಿ ಯಾವ್ದಾಯ್ತು ಅಂತ.
ಹಾ ಹಾ ಹಾ, ಗೊತ್ತಾಯ್ತು. ಗೊತ್ತಾಗ್ತಾ ಇದೆ ಈಗ. ಹೌದು.
ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ನೀವು ಅದು ಹಾರ್ವೆಸ್ಟಿಂಗು ಹಾಂ ಕಿತ್ಕೊಂಡು ಹೋಗ್ಬೋದು ಆರಾಮಾಗಿ.
ಓ. ಸರಿ ಸರಿ.
ಕ್ಲೀನಾಗಿ ತೋರಿಸಿದ್ದಾರೆ, ನೋಡಪ್ಪ ಇದು ಇದು ಇಷ್ಟು ಒನ್ ಏಕರ್ ಅಂದ್ಬಿಟ್ಟು ತೋರಿಸಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ರಿಜಿಸ್ಟರ್ ಆಗೋಗಿದೆ.
ಹಾ. ಹೌದು. ಹಾ. ಛೇ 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 ಛೇ.
ಸರ್ವೆಗೆ ಹಾಕ್ಬೇಕಾದ್ರೆ ಅದರಲ್ಲಿ ಅವ್ರಿಗೆ ಸಿಗ್ತಾ ಇರೋದು ಕಾಲ್ ಭಾಗ, ಮುಕ್ಕಾಲ್ ಭಾಗ ಬರೀ ಬಂಡೆ. ಅವನು ಗೊತ್ತಿಲ್ವಾ ಯಾರಿಗೆ? ಮಾರಿರೋನು ಗೊತ್ತಿಲ್ವಾ? ಗೊತ್ತು, ಗೊತ್ತಿದ್ದೇ ಮಾಡಿರೋ ಕೆಲಸ.
ಗೊತ್ತಿದ್ದೇ ಮಾಡಿರೋದು. ಅಲ್ಲಿ ಬಂದು ನೀನು ಗುಂಡಿ ತೆಗೆದು ಗಿಡ ನಡು ಅಂದ್ರೆ ನಗ್ತಾರ ಬಿಡ್ತಾರ?
ಸರ್, ನೀವ್ ನೋಡ್ದಾಗ್ಲೂ ಇಲ್ಲಿ ಫುಲ್ ಗುಂಡಿ ನೆನ್ಪಿದ್ಯಾ ಸರ್? ಒಂದ್ ಹನ್ನೆರಡು ಅಡಿ ಹನ್ನೆರಡು ಅಡಿ ತನಕ ಅದನ್ನ ಫುಲ್ ತುಂಬಿಸಿದ್ವು ಈ ತರ.
ಹೌದು ಅಲ್ಲಲ್ಲ ಬರುತ್ತೆ, ಅದೇನು ತೊಂದರೆ ಇಲ್ಲ. ಬಟ್ ಅವ್ರದ್ದೇನಪ್ಪ ಅಂದ್ರೆ ತುಂಬ್ಸಕ್ ಜಾಗ ಇಲ್ಲ, ಮೇಲೆ ಕಲ್ಲು, ನೀವು ಇಲ್ಲಾಂದ್ರೆ ಮಣ್ಣಿದೆ, ಅಲ್ಲಿ ಏನಿದೆ ಕಲ್ಲು.
ಹೌದು, ಅದು ಇದು ತುಂಬ್ಸಕ್ ಜಾಗ ಇಲ್ಲ, ಕರೆಕ್ಟ್. ಹೌದು
ಅದರಿಂದ ಜಮೀನ್ ತಗೋಬೇಕಾದ್ರೆ ಮೇನ್ ಏನಪ್ಪ ಅಂತಂದ್ರೆ ಅವರು ಬೌಂಡ್ರಿ ಹಾಕಿದ್ರು ಆ ಸರ್ವೆ ನಂಬರ್ ಅಲ್ಲಿಗೆ ಬರುತ್ತಾ ಅದು ನೋಡ್ಬೇಕು.
ಹೌದು ಹೌದು ಸರ್, ಕರೆಕ್ಟ್.
ಅದು ನೋಡ್ದೇನೆ ನಾವು ಹೆಂಗೆಂಗೋ ಮಾಡಕ್ ಹೋಗ್ಬೋದು.
ಹೌದು, ಎಲ್ಲ ಇದನ್ನು ಕರೆಕ್ಟ್ ಆಗಿ ಬಂದಿತ್ತು, ನಾವು ಖುಷಿ ಆದ್ವಿ.
ಆ
ಆಮೇಲೆ ನಮ್ ಲಾಯರ್ ಮಾರ್ಕ್ ಮಾಡಿ ತೋರ್ಸಿದ್ರು, ಈ ತರ ಅವ್ರು ತೋರಿಸ್ತಾ ಇರೋ ತರ ಬರ್ತಾ ಇಲ್ಲ, ನೀವು ಒಂದ್ಸತಿ ಸರ್ವೆಗೆ ಹಾಕಿ ಅಂತ.
ಹ್ಮ್ ಹ್ಮ್ ಬರ್ತಾ ಇಲ್ಲ ಅದು. ಹ್ಮ್ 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 ಅದೊಂದು ಒಳ್ಳೇದಾಯ್ತು ನೋಡಿ.
ಸರ್ವೆಗೆ ಹಾಕಿದ ತಕ್ಷಣ ಬಟ್ ಒಂದ್ ರೂಪಾಯಿನೂ ಕೊಟ್ಟಿರ್ಲಿಲ್ಲ. ಆಮೇಲೆ ಹ್ಮ್
ಇಲ್ಲಿ ಹೆಂಗೆ ಬಂದಿದೆ ಹೂವು ಅಲ್ವಾ? ಇಲ್ಲ ಒತ್ತಡ ಒತ್ತಡ ಕ್ರಿಯೇಟ್ ಆಗಿದೆ. ಅದು ಅದು ಭಾರಿ ಒಳ್ಳೇದಾಯ್ತು. ದುಡ್ಡು ಕೊಟ್ಟು ಬಿಟ್ಟಿದ್ರೆ ಇನ್ನು
ಕೊಡಲ್ಲ ಸರ್. ಈ ನಾವು ಎರಡು ಎರಡು ಜಮೀನ್ಗೆ ಹಂಗೆ ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಇದು ನಮ್ದು ಮೂರನೇದು ಎಲ್ಲ ಸರಿಯಾಗಿ ಬಂದಿದ್ದು.
ಇನ್ನು ಹೆಂಗಾದ್ರೂ ನಾವು ರೆಡಿ ಮಾಡ್ಬೋದು. ಆಮೇಲೆ ಕಲ್ಲು ಇರೋದನ್ನ ಏನ್ ಮಾಡೋಕ್ಕಾಗಲ್ಲ.
ಹೌದು ಹೌದು,
ಬರೀ ಕಲ್ಲು ಅಂದ್ರೆ ಅಲ್ಲ, ಇದು ಬಿಡಿ.
ಇದನ್ನು ನಾವ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಸರ್, ಹಿಂಗ್ ಇಷ್ಟ ದೊಡ್ಡದ್ ಬರತ್ತಂತ.
ಹಾ
ಒಂದ ಒಂದ್ ಇಷ್ಟೇ ಇಷ್ಟ ಮುಂದೆ ಅದು ಕಾಣಿಸ್ತಾ ಇದೆ ಅಲ್ಲ, ಅಷ್ಟೇ ಕಾಣಿಸ್ತಾ ಇದ್ದಿದ್ದು.
ಕಾಣ ಅಷ್ಟೇ ಕಾಣ್ತಾ ಇದ್ದಿದ್ದು. ಹೌದು.
ಇದು ನಾವು ತೆಗಿಯಕ್ ಹೋದ್ರೆ ಅಯ್ಯೋ ತೆಗಿಯಕ್ಕೆ ಆಗ್ತಾ ಇಲ್ಲ.
ಹ್ಮ್ ಅಲ್ಲ, ಇದು ಬಿಡಿ, ಒಂದು ನ್ಯಾಚುರಲ್ ಆಗಿದೆ ಇದು.
ಇದು ಚೆನ್ನಾಗಿದೆ, ಬಟ್ ಅಂದ್ರೆ ನಮ್ಗೆ ಆಲ್ಮೋಸ್ಟ್ ಎಂಟ್ ಸಾವಿರ ಸ್ಕ್ವೇರ್ ಫೀಟ್ ಹೋಯ್ತು ಸರ್.
ಅಲ್ಲಲ್ಲ ಹೋದ್ರು ಇದೊಂದು ನೋಡಕ್ಕೆ ಒಂದು ಒಳ್ಳೆ ಇದು.
ಹಾ ಓಕೆ, ಬಟ್ ಚೆನ್ನಾಗಿದೆ.
ನಾವು ಈ ತರ ಕ್ರಿಯೇಟ್ ಮಾಡ್ಬೇಕಂದ್ರೆ ಎಷ್ಟೋ ಲಕ್ಷ ಖರ್ಚು ಮಾಡ್ಬೇಕು ಇದಕ್ಕೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು,
ಈ ತರ ಒಂದು ಕಲ್ಲಾಗಿ ನ್ಯಾಚುರಲ್ ಆಗಿ ಒಂದು ಬಂಡೆ ಗಿಂಡೆ ಮಾಡಿ ಅದಕ್ಕೊಂದು ಆರ್ಟು ಆ ಅದನ್ನೇ ಇದು
ಕರೆಕ್ಟ್ ಕರೆಕ್ಟ್.
ಹುತ್ತಿಗೆ ಗೆಣಸು ಅಂತ ಡಯಸ್ಪರಿಯ.
ಓಕೆ
ಈಗ ಇದನ್ನ ಸಾಧಾರಣ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದನ್ನ ಜನವರಿ ಹದಿನೈದರಲ್ಲಿ ಇದನ್ನ ನಾವು ಹಾರ್ವೆಸ್ಟಿಂಗ್ ಮಾಡೋದು.
ಹ್ಮ್ ಓಕೆ
ನಡೋದು ಏಪ್ರಿಲ್ ತಿಂಗಳಲ್ಲಿ ನಡ್ತೀವಿ. ಇದು ಡಯಸಕೊರಿಯಾ ಅಂತ ಹೇಳಿದ್ರೆ ಇದನ್ನ ನಾವು ಸಹ ಕನ್ನಡದಲ್ಲಿ ಅದನ್ನ ಇದನ್ನ ಉತ್ತರಿ ಗೆಣಸು ಅಂತ ಹೇಳ್ತಾರೆ. ಕೊಡಗಿನಲ್ಲಿ ಇದನ್ನ ಉತ್ತರಿ ಹಬ್ಬದ ಸಮಯದಲ್ಲಿ ಇದನ್ನ ಕಟ್ ಮಾಡಿ ಆ ಹಬ್ಬದ ದಿನ ಏನ್ ಮಾಡ್ತಾರೆ, ಇದ್ರದ್ದು ಪಾಯಸ ಪಲ್ಯ ಮಾಡ್ಕೊಂಡು ಇದನ್ನ ತಿಂತಾರೆ ಇದು.
ಹ್ಮ್
ಅದಕ್ಕೆ ಇದಕ್ಕೆ ಹುತ್ತರಿ ಗೆಣಸು ಅಂತ ಹೆಸರು ಬಂದಿರೋದು.
ಹ್ಮ್
ಇದರಲ್ಲಿ ನೀಲಿ ಕಲರ್ ಇದೆ, ಬಿಳಿ ಕಲರ್ ಇದೆ, ಆಮೇಲೆ ಬೇರೆ ಪರ್ಪಲ್ ಕಲರ್ ಏನೇನೋ ಹೇಳ್ತಾರಲ್ಲ, ಅದರಲ್ಲಿ ತುಂಬಾ ವೆರೈಟೀಸ್ ಇದೆ.
ಹಾ ಹಾ ಗೊತ್ತಾಯ್ತು. ಹ್ಮ್ ಹ್ಮ್
ಈಗ ಈ ಗೆಣಸು ಅಮೆರಿಕದಲ್ಲಿ ಕ್ಯಾನ್ಸರ್ಗೆ ಸೆಲ್ಸ್ ಕೊಲ್ಲಲಿಕ್ಕೆ ಅಂದ್ಬಿಟ್ಟು ಇದು ದೊಡ್ಡ ರಿಸರ್ಚ್ ಆಗಿದೆ.
ಓಕೆ, ಇದು ಆರೆಂಜ್ ಇದೆಯಾ ಇದು?
ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ಹಾ ಇದು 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 ವೈಟ್, ಇದು ವೈಟ್ ಪರ್ಪಲ್ ಕಲರ್, ಮೇಲ್ಗಡೆ ಸಿಪ್ಪೆ ಪರ್ಪಲ್ ಕಲರ್ ಇರ್ತದೆ ನೋಡಿ.
ಓಕೆ. ಹ್ಮ್ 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 ಹ್ಮ್
ಇಲ್ಲಿ ಪರ್ಪಲ್ ಕಲರ್ ಕಾಣ್ತಲ್ಲ, ಇದು ಮೇಲ್ಗಡೆ, ಒಳಗಡೆ ವೈಟ್ ಇದು. ಇನ್ನೊಂದು ಫುಲ್ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಪರ್ಪಲ್ ಕಲರ್ ಇರೋದು ಇರ್ತದೆ.
ಹಾ ಓಕೆ.
ಅದೇ ಎರಡರಲ್ಲೂ ಮೆಡಿಸಿನ್ ವ್ಯಾಲ್ಯೂ ಒಂದೇನೆ.
ಹ್ಮ್
ಇದನ್ನ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಅಗದು ಜನವರಿ ತಿಂಗಳಲ್ಲಿ ಅಗದು ಬಿಟ್ಟ ಮೇಲೆ ನಾವೇನ್ ಮಾಡ್ತೀವಿ, ಎಷ್ಟು ಬೇಕಷ್ಟನ್ನ ಬಳಸಿ ಇಡ್ತೀವಿ.
ಹ್ಮ್
ನೆಕ್ಸ್ಟ್ ಅದು ಸಂತತಿನ ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಈಗ ನಾವೇನ್ ಮಾಡ್ಬೇಕಂದ್ರೆ ದೇಶಿ ಹಸುವಿನ ನಮ್ಮ ತೊಪ್ಪೆನ ಹಿಂಗೆ ಕಲ್ಸ್ಕೊಳ್ಬೇಕು, ಹಿಂಗೆ ಹಿಂಗೆ ಕಲ್ಸ್ಕೊಳ್ಬೇಕು. ಹಿಂಗೆ ದೇಶಿ ಹಸುವಿನ ತೊಪ್ಪನ ಕಲ್ಸ್ಕೊ ಹಾಕೊಂಡು ಇದನ್ನ ಏನ್ ಮಾಡ್ಬೇಕು, ಈ ಗೆಣಸನ್ನ ನಾವು ನಾವು ಬಿತ್ತನೆಗಂದ್ರೆ ಇದು ಎಲೆಯ ಭಾಗ, ಇದು ನಮ್ಮ ಇದು ಸುಳ್ಳಿ ಬಳ್ಳಿ ಬರೋ ಜಾಗ, ಇದು ಈ ತುದಿ ಭಾಗ, ಇದು ನೆಲದಲ್ಲಿತ್ತು, ಇದು ಬಳ್ಳಿ ಭಾಗ.
ಓಕೆ. ಹಾ. ಓಕೆ.
ನಮ್ಗೇನಾದ್ರು ಗೆಣಸು ನಾವು ನೆಕ್ಸ್ಟು ಅದನ್ನ ನಟ್ಕೋಬೇಕು ಅಂದ್ರೆ ಇದನ್ನ ಕ್ಲೀನಾಗಿ ಈ ಕಟ್ ಮಾಡ್ಕೋಬೇಕು. ನೋಡಿ, ಇದು ಕಿತ್ತು ಐದಾರು ತಿಂಗಳಾಗಿದ್ರು ಒಳಗಡೆ ನೋಡಿ ಹೆಂಗಿದೆ ಅಂತ, ಎಷ್ಟು ಕ್ಲೀನಾಗಿದೆ ಇದು.
ಹೌದು, ಎಷ್ಟು ಮಾಯಿಸ್ಟ್ ಅಲ್ವಾ? ಹೌದು.
ಇದು ನೋಡೋಕೆ ಒಂಥರ ಗೊಣ್ಣೆ ಗೊಣ್ಣೆ ಥರ ಇರ್ತದೆ, ಬಟ್ ಇದು ಬೇಯಿಸಿದ ಮೇಲೆ ಪಾಯಸ ಮಾಡಿದ್ರೆ ಗೊಣ್ಣೆ ಥರ ಹೋಗ್ಬಿಡ್ತದೆ.
ಹಾ. ಓಕೆ.
ನಾವು ಇಷ್ಟನ್ನು ನಡ್ಬೋದು.
ಹ್ಮ್.
ನಮ್ಗೆ ಇನ್ನೂ ಜಾಸ್ತಿ ನಡಬೇಕು ಅಂತ ಅಂದಾಗ ಏನು ಮಾಡ್ತಾರೆ, ನಾವು ಇದೇ ಉಳಿದಿದ್ದ ಪೀಸನ್ನ ಈ ರೀತಿ ನಾವು ಕಟ್ ಮಾಡ್ಕೋಬೇಕು.
ಹ್ಮ್.
ಈ ಥರ ಈ ಥರ ಕಟ್ ಮಾಡ್ಕೊಳ್ಬೇಕು, ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ಬಹಳ ಅದ್ಭುತವಾದ ಗೆಣಸಿದು, ಆಯ್ತಾ?
ಹೌದು. ಹಾ. ಹಾ.
ಹಾಗೆ ಇದೊಂದು ಮಾಡ್ಕೊಂಡು ಇದೊಂದು ಮೂರು, ಈಗ ಮೂರು ಪೀಸನ್ನು ನಾವು ಮಾಡ್ಕೊಳ್ತೀವಿ.
ಓಕೆ.
ಈ ಥರ ಮೂರು ಪೀಸ್ ಮಾಡ್ಕೊಳ್ತೀವಿ. ಈ ಮೂರು ಪೀಸ್ ಮಾಡ್ಕೊಂಡಿದ್ದ ಈಗ ನಾವು ಇದನ್ನ ಸಾಧಾರಣ ಏನು ಮಾಡ್ಬೇಕಂದ್ರೆ ಮಾರ್ಚ್ ಕೊನೆಗೆ ಏಪ್ರಿಲ್ ಫಸ್ಟ್ ವೀಕಲ್ಲಿ ಇದನ್ನ ನಟ್ಬಿಡ್ಬೇಕು ನಾವು.
ಹ್ಮ್ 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 ಹ್ಮ್.
ಏಪ್ರಿಲ್ ಫಸ್ಟ್ ವೀಕಲ್ಲಿ ಇದನ್ನ ನಟ್ಬಿಡ್ಬೇಕು.
ಓಕೆ.
ಇಲ್ದಿದ್ರೆ ನೀವು ನಡದೇ ಇದ್ರೆ ಏನಾಗ್ತಂದ್ರೆ ನೀವು ಎಲ್ಲಿ ಮನೇಲಿ ಇಟ್ಟಿರ್ತೀರಲ್ಲ ಅಲ್ಲೇ ಮೊಳಕೆ ಬರಕ್ಕೆ ಶುರು ಆಗ್ಬಿಡ್ತದೆ ಇದು.
ಹ್ಮ್. ಹಾ ಹಾ.
ಅದಕ್ಕೆ ಮಣ್ಣು ಬೇಡ, ನೀರು ಬೇಡ, ಏನು ಬೇಡ.
ಓಕೆ.
ಏಪ್ರಿಲ್ ಫಸ್ಟ್ ವೀಕಲ್ಲಿ ಏನಾಗ್ತದೆ, ಮೊಳಕೆ ಬರಕ್ಕೆ ಶುರು ಆಗ್ಬಿಡ್ತದೆ. ಮೊಳಕೆ ಮೇಲೆ ಹಪ್ಕೊಂಡು ಹೋಗ್ತಾ ಇರ್ತದೆ.
ಹ್ಮ್.
ಇದಕ್ಕೆ ನಾವು ಏನು ಮಾಡೋದು ಬೇಡ, ಒಂದು ಗುಂಡಿ ತಗೋಬೇಕು ಫಸ್ಟ್ ಇಯರು.
ಹ್ಮ್.
ಒಂದು ಎರಡು ಅಡಿ ಎರಡು ಅಡಿ ಅಗಲದಲ್ಲಿ ಒಂದು ಗುಂಡಿ ತಗೊಂಡು ಅದಕ್ಕೆ ಸ್ವಲ್ಪ ದನದ ಗೊಬ್ಬರ ಮತ್ತೆ ಬೇರೆ ಬೇರೆ ಎಲ್ಲ ಗೊಬ್ಬರನೆಲ್ಲ ತುಂಬಿಸಿ ಇಟ್ಬಿಟ್ಟು ಇದನ್ನ ಏನು ಮಾಡಬೇಕು, ಒಂದು ಗೆಡ್ಡೆ ಹಾಕಿ ಇಟ್ಬಿಟ್ರೆ ಅದು ಪಾಡಿಗೆ ಅದು ಗೆಣಸು ಹೋಗ್ತದೆ.
ಹ್ಮ್.
ಇನ್ನು ಅದಕ್ಕೆ ಏನು ಬೇರೆ ಕೆಲಸ ಇರೋಲ್ಲ.
ಆಮೇಲೆ ಮರ ಬಂದ್ಮೇಲೆ
ಹೊರ ಬಂದಮೇಲೆ ನಿಮಗೆ ಪುನಃ ಜನವರಿ ಹತ್ತು ಡಿಸೆಂಬರ್ ತಿಂಗಳಲ್ಲಿ ಇದನ್ನ ಪುನಃ ಹಾಕ್ಕೊಳ್ಳೋದು.
ಅದ್ರದ್ದು ಒಂದ್ ಗಡ್ಡೆ ತೆಗೆದು ಮತ್ತೆ ನೆಟ್.
ಗೆಡ್ಡೆ ತಗೊಂಡು ಅವಾಗ ಏನಾಗ್ತದೆ, ಇದು ಒಂದು ನೂರು ಗ್ರಾಮ್ಗೆ ನಾಲ್ಕು ಕೆ ಜಿ ಆಗ್ತದೆ. ಇದು ನೂರು ಗ್ರಾಮ್ ಅಂದರೆ ನೂರು ಗ್ರಾಮ್ ಹಾಕಿದ್ರೆ ನಲ್ವತ್ತು ಪಟ್ಟು ಅಂದರೆ ನಾಲ್ಕು ಕೆ ಜಿ ಆಗ್ತದೆ.
ಹಾ. ಗೊತ್ತಾಯ್ತು. ಹಾ.
ಈಗ ನೀವು ಇನ್ನೂರು ಗ್ರಾಮ್ ಹಾಕಿದ್ರೆ ಎಂಟು ಕೆ ಜಿ ಹಾಗೆ.
ಹ್ಮ್.
ಅದೇ ಅಲ್ಲಿ ಗೊಬ್ಬರ ಹಾಕಬೇಕು. ಈಗ ನಾವು ಗೆಣಸಿನ ನಡಕ್ಕೆ ಇನ್ನೂ ಒಂದು ತಿಂಗಳು ಟೈಮ್ ಇದೆ, ಅಲ್ಲಿವರೆಗೂ ಈ ಗೆಣಸು ಹಾಳಾಗ್ಬಿಡ್ತದೆ, ಈ ಕಟ್ ಮಾಡಿರೋದೆಲ್ಲ ಹಾಳಾಗ್ತದೆ ಅಂದಾಗ ನಾವೇನು ಮಾಡಬೇಕು, ಈ ಥರ ತೊಪ್ಪೆಯನ್ನು ಅಂಬ್ಲಿ ಥರ ಕಲಿಸ್ಕೊಳ್ಬೇಕು ತೆಳ್ಳಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಕಲಿಸ್ಕೊಂಡು ಇದೇನು ಮಾಡಬೇಕು, ಈ ಥರ ಇಲ್ಲಿ ಮುಳುಗಿಸ್ಬೇಕು. ಇದನ್ನ ಈಗ ಮುಳುಗಿಸ್ಬೇಕು, ಈಗ ಮುಳುಗಿಸಿಡ್ಬೇಕು.
ಓಕೆ.
ಈಗ ಈಗ ನಾವು ಏನು ಮಾಡ್ತೀವಿ, ಈಗ ಮಡ್ ಬಾತ್ ಮಾಡೋದು ಮಾಡ್ತೀವಲ್ವಾ, ಆ ರೀತಿ ಇದನ್ನ ಮುಳುಗಿಸಿ ಹೀಗೆ ಇಟ್ಕೊಂಡು ಇದನ್ನೇನು ಮಾಡಬೇಕು, ಒಂದು ಕಡೆ ಕ್ಲೀನಾಗಿ ನರಳು ಒಂದು ಪ್ಲೇಟ್ ಏನಾದ್ರು ಇದೆಯೇನಪ್ಪ, ಕರಡಿ ಕಲ್ಗಿಲ್ಲ ಇದೆಯಾ,
ಹಾ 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 ಹಾ. ಏಕ್ वो ग्रीन कलर वाला दे देना.
ಇದನ್ನ ಮಾಡಿ ಏನು ಮಾಡಬೇಕು, ಇದನ್ನ ನರಳಲ್ಲೇ ಇಡಬೇಕು, ನರಳಲ್ಲೇ ಒಣಗಿಸ್ಬೇಕು. ಇದನ್ನ ಇದನ್ನ ಬಿಸಿಲಲ್ಲಿ ಒಣಗ್ಸಕ್ ಹೋಗ್ಬಾರ್ದು.
ಹಾ.
ನಾವು ನರಳಲ್ಲಿ ಏನು ಮಾಡಬೇಕು, ಆ ನರಳಲ್ಲಿ ಹೀಗೆ ಇಟ್ಬಿಡ್ಬೇಕು.
ಓಕೆ.
ಹೀಗೆ ಅದನ್ನ ಈಗ ಮಾಡಿ ಮುಳುಗಿಸ್ಬಿಟ್ಟು ನರಳಲ್ಲಿ ಇಡ್ಬೇಕು ಈ ಥರ.
ಹ್ಮ್.
ನೋಡಿ, ಈ ಥರ ಇದು ಎರಡು ಕಡೆನೂ ಇದಾಗಿದೆ, ಇದು ಎರಡು ಕಡೆನೂ ಮುಳುಗಿಸ್ಬೇಕು.
ಹ್ಮ್.
ಮತ್ತೆ ಇಡೀ ಗೆಣಸನ್ನ ಎಂಟೈರ್ ಗೆಣಸನ್ನ ಇದನ್ನ ಮುಳುಗಿಸ್ಬೇಕು ಈ ಥರ.
ಹಾ.
ಈ ಥರ ಮುಳುಗಿಸ್ಬಿಟ್ರೆ ಇನ್ನೂ ನೀವು ಈ ಗೆಣಸನ್ನ ಆರು ತಿಂಗಳು ಇಟ್ಟರು ಇದು ಕೆಡಲ್ಲ,
ಮತ್ತೆ ಮತ್ತೆ ಏನು ಹಾಕೋದ್ ಬೇಕಾಗಿಲ್ಲ.
ಮತ್ತೆ ಅದು ಹಾಕೋದು ಏನು ಬೇಡ. ಆದ್ರೆ ಇದನ್ನ ಆರು ತಿಂಗಳು ಇಡಲ್ಲ. ಈಗ ನಾವು ಇವಾಗ ಈಗ ಜ ಇದನ್ನ ಯಾವುದು ಏಪ್ರಿಲ್ ನೀವು ಫಸ್ಟ್ ವೀಕಲ್ಲಿ ನಡೆದೇ ಇದ್ರು ಇದೇನಾಗುತ್ತೆ, ಮೊಳಕೆ ಬಂದ್ಬಿಡುತ್ತೆ.
ಏಪ್ರಿಲ್. ಹಾ. ಓಕೆ.
ಇದನ್ನ ಹಿಂಗೆ ಇಟ್ಬಿಟ್ಟು ನರಳಲ್ಲಿ ಒಂದು ಎರಡು ಮೂರು ದಿನ ಇದನ್ನ ಹಿಂಗೆ ನರಳಲ್ಲಿ ಇಟ್ಬಿಡ್ಬೇಕು.
ಹ್ಮ್. ಹ್ಮ್.
ನರಳಲ್ಲಿ ಇಟ್ಟು ಇದನ್ನ ತೆಗೆದಿಡುವಾಗ ಬಿಸಿಲಲ್ಲಿ ಒಂದು ಟೂ ಅವರ್ಸ್ ತೆಗೆದಿಟ್ಬಿಡ್ಬೇಕು.
ಹ್ಮ್.
ಕೆಳಗಡೆ ಇಡಪ್ಪ.
ಟೂ ಅವರ್ಸ್ ತೆಗೆದಿಟ್ಬಿಟ್ಟು ನೀವು ಮನೇಲಿ ಚೀಲದಲ್ಲೋ ಅಥವಾ ಯಾವುದೋ ಒಂದಲ್ಲೋ ಅದನ್ನ ಸೇಫ್ ಮಾಡಿ ಇಟ್ಕೊಂಡ್ರೆ ನೀವು ಏಪ್ರಿಲ್ ಫಸ್ಟು ವಾರದಲ್ಲಿ ಇದನ್ನ ನಾಟಿ ಮಾಡಿಬಿಡ್ಬೇಕು.
ಹ್ಮ್ ಹ್ಮ್
ಇಲ್ಲ ನನಗೆ ಏಪ್ರಿಲ್ ಫಸ್ಟ್ ವಾರದಲ್ಲಿ ನಾಟಿ ಮಾಡೋಕೆ ಕಷ್ಟ ಆಗ್ತದೆ, ಮದುವೆ ಮುಂಜಿ ಜಾಸ್ತಿ, ನಾಮಕರಣ, ಊರಿಗೆ ಹೋಗ್ತೀನಿ ಎಲ್ಲ ಅಂತಂದರೆ ನಾವು ಎಲ್ಲಿ ನಡಬೇಕು ಅಂತ ಇದೀವಿ ಅಲ್ಲಿ ತಗೊಂಡು ಇಟ್ಬಿಟ್ರೆ ಸಾಕು.
ಹ್ಮ್
ನೀರು ಕೊಡಬೇಕು ಅಂತೇನಿಲ್ಲ. ಮಳೆಗಾಲದಲ್ಲಿ ಒಂದು ಎರಡು ನೀರು ಸಿಕ್ಕರೆ ಸಾಕು. ಮತ್ತೆ ಯಾವುದೇ ಗೊಬ್ಬರ ಕೊಡೋ ಅವಶ್ಯಕತೆ ಇಲ್ಲ. ಗುಂಡಿ ಮಾತ್ರ ಒಂದು ಎರಡು ಅಡಿ ಆಗಲ, ಎರಡು ಅಡಿ ಆಳದಲ್ಲಿ ಒಂದು ಗುಂಡಿ ಮೊದಲೇ ಮಾಡ್ಕೋಬೇಕು.
ಹ್ಮ್
ಅದಕ್ಕೆ ಸ್ವಲ್ಪ ದನದ ಗೊಬ್ಬರ, ಇದು ಬೇರೆ ಬೇರೆ ಕಸ ಕಡ್ಡಿ, ವಾರ್ಮಿಂಗ್ ಕಾಂಪೋಸ್ಟ್ ಇದೆಲ್ಲ ತುಂಬಿಸಿ ಇಟ್ಬಿಟ್ರೆ ಮತ್ತೆ ನೆಕ್ಸ್ಟ್ ಇಯರ್ಗೆ ನೀವು ಅಲ್ಲಿ ಅಗಿಯುವಾಗ ಪುನಃ ಒಂದು ಪೀಸ್ ತಗೊಂಡೋಗಿ ಇಲ್ಲಿ ಹಾಗೆ ಈ ಥರ ಮಾಡಿ ಇಟ್ಬಿಟ್ರೆ ಒಣಗಿಸಿ ನಿಮಗೆ ಏಪ್ರಿಲಲ್ಲೇ ನಡೋಕ್ಕೆ ನೆನಪಿಲ್ದಿದ್ರೆ ನೀವು ಒಂದೇ ಸಲ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ನೋಡಿ ಈ ಥರ ಪೀಸು.
ಓಕೆ
ಇದನ್ನು ನಿಮಗೆ ನಾನು ಬರೋ ವರ್ಷ ಡಿಸೆಂಬರಲ್ಲಿ ಅಗದು ನಟ್ಟುವಾಗಲೂ ಒಂದು ಸಲ ತೋರಿಸ್ಕೊಡ್ತೀನಿ, ವೀಡಿಯೋ ಮಾಡ್ತೀನಿ.
okay sure sir.
ಆಮೇಲೆ ಅಗಿಯುವಾಗಲೂ ಒಂದು ಸಲ ವೀಡಿಯೋ ಮಾಡ್ತೀನಿ.
ಸರಿ.
ಕಡಿಮೆ ಅಂತ ಹೇಳಿದ್ರೆ ಇದ್ರಲ್ಲಿ ನಮಗೊಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಗೆಣಸು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು.
ಹೌದಾ?
ನೋಡಿ ಈ ಥರ ಹಿಂಗೆ ಇಟ್ಕೊಬಿಡ್ಬೇಕು ಹಿಂಗೆ. ಇದು ಆರ್ತದೆ. ಆರಿದ್ಮೇಲೆ ಏನು ಒಂದು ಇಸ್ಮೆ ಶೇಡ್ ಮೇಲೆ ಹಾಕೋ, ಶೇಡ್ ಮೇ ಏಕ್ ದೋ ಬಾರ್ ಐಸಾ ಉಲ್ಟಾ ಕರ್ನ.
हाँ, छाव में रखना है भैया।
ಇದು ತುಂಬ ತುಂಬ ಒಳ್ಳೆಯ ಒಂದು ಮೆಥಡ್ ಇದು.
ಓಕೆ
ಇದನ್ನೊಂದು ಮಾಡೋದು. ಆಮೇಲೆ ಅರಿಶಿಣವನ್ನು ತೋರಿಸೋ ಬೆಳೆನೆ ಇದು ಕೂಡ ಅಷ್ಟೇ ಟೆನ್ ಮಂತ್ಸ್ ಬರುತ್ತೆ ಇದು ಅರಿಶಿನ.
इसमें ये कोराई पानी है, इसमें पीने का पानी अंदर रखो।
ಇದು ಅರಿಶಿನ, ಇದರಲ್ಲೂ ಸ್ಪೆಷಲ್ ಇದು ಕಸ್ತೂರಿ ಅರಿಶಿನ ಅಂತೇಳಿ.
ಓಕೆ.
ಇದರಲ್ಲಿ ತುಂಬಾ ಔಷಧಿಯ ಗುಣಗಳು ಜಾಸ್ತಿ ಇದೆ ಇದರಲ್ಲಿ. ಈ ತರ ನಾವೇನ್ ಮಾಡಬೇಕು, ಅರಿಶಿಣವನ್ನ ಈಗ ಸಾಧಾರಣ ಇದು ಜನವರಿ ಹದಿನೈದರ ಮೇಲೆ ಹಾರ್ವೆಸ್ಟಿಂಗ್ ಮಾಡಿರೋದು.
ಹ್ಮ್
ಇವಾಗ ನಾವು ಇದನ್ನ ನಡೋದು ಅಷ್ಟೇ ಮಾರ್ಚ್ ಕೊನೆಯಲ್ಲಿ ಇದನ್ನ ನಡಬೇಕು.
ಹ್ಮ್
ನಡುವಂತ ಮೆಥಡ್ ಏನಪ್ಪಾ ಅಂತ ಹೇಳಿದ್ರೆ ಈ ತರ ಗೆಣಸಿರ್ತದೆ. ಇದರಲ್ಲಿ ಇದನ್ನ ನಾವು ಆ ತಾಯಿ ಬೇರು ಅಂತೀವಿ ಇದನ್ನ. ಇದು ತಾಯಿ ಬೇರು, ಇದು ಕವಲು ಬೇರು.
हाँ.
ಸಾಧಾರಣ ಬಹುತೇಕ ಜನ ಏನ್ ಮಾಡ್ತಾರೆ ಅಂದ್ರೆ ಇದು ಬೇರು ಅಂದ್ರೆ ಗಂಟಿರೋದ್ರಿಂದ ಉಂಡೆ ಅಂತಲೂ ಕೆಲವರು ಹೇಳ್ತಾರೆ, ಕೆಲವು ಕಡೆ ಗುಂಡು ಅಂತಾರೆ, ಕೆಲವು ಕಡೆ ಉಂಡೆ ಅಂತಾರೆ, ಇನ್ ಕೆಲವು ಕಡೆ ಇದನ್ನ ತಾಯಿ ಬೇರು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಕ್ಚುಲಿ ನಾವು ಈ ತಾಯಿ ಬೇರನ್ನೇ ನಡಬೇಕು.
ಓಕೆ.
ಈ ತಾಯಿ ಬೇರನ್ನ ನಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಗೆ ತಾಯಿ ಬೇರೆ ಎಲ್ಲಾ ಕಡೆ ಸಿಕ್ಕೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ಈ ಕವಲು ಬೇರನ್ನು ಸಮೇತ ನಡ್ತೀವಿ. ಇದ್ರಲ್ಲಿ ನಿಮ್ಗೆ ಅರಿಶಿನ ಆಗ್ತದೆ.
ಹ್ಮ್ ಹ್ಮ್
ಅರಿಶಿನ ನೀವು ಇವತ್ತು ನಿಜವಾಗ್ಲೂ ನಾನು ಹೇಳ್ತೀನಿ, ಮಾರ್ಕೆಟಲ್ಲಿ ತಗೊಳ್ಳೋದು ನಿಜವಾದ ಅರಿಶಿಣನೇ ಅಲ್ಲ.
हाँ हाँ.
ಯಾಕೆಂದ್ರೆ ಇವತ್ತು ಒಂದು ಅರಿಶಿನ ಒಂದು ಕೆ ಜಿ ಪೌಡರು ಐನೂರು ರೂಪಾಯಿಗಿಂತ ಕಡಿಮೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಅರಿಶಿಣನೇ ಅಲ್ಲ. ಇವತ್ತೆಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆಲ್ಲ ಒಂದು ಕೆ ಜಿ ಕೊಡ್ತಾರೆ.
ಹ್ಮ್
ಈಗ ಅರಿಶಿಣದ ಕೊಂಬದ ರೇಟೇನೆ ಇವತ್ತು ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದೆ. ಅದನ್ನ ಪುಡಿ ಮಾಡಿ ಕುಟ್ಟಿ ಪ್ಯಾಕೆಟ್ ಮಾಡಿ ಸೀಲ್ ಹಾಕಿ ನಿಮ್ಮ ಮನೆಗೆ ಬರುವಾಗ ಐವತ್ತು ರೂಪಾಯಿ ಆಗ್ತದೆ ಅಂದ್ರೆ ಅದರಲ್ಲಿ ಏನಿರ್ಬೋದು? ಎಲ್ಲ ಕೆಮಿಕಲ್. ಇದು ಮಣ್ಣಿಗೆ ಒಂದು ಕೆಮಿಕಲ್ ಹಾಕ್ಬಿಟ್ಟು ಕೊಡ್ತಾ ಇರೋದು ಅರಿಶಿನ. ಅರಿಶಿನ ನಿಜವಾದ ಅರಿಶಿನ ಅಲ್ಲ. ಅರಿಶಿನನೆಲ್ಲ ಬಳಸಲೇಬೇಡಿ. ಒಂದು ಮನೆಯಲ್ಲಿ ಟೆರೇಸ್ ಗಾರ್ಡನ್ ಮಾಡೋರು, ಮನೆಯಲ್ಲಿ ನಡ್ಕೊಳ್ಳೋರು ಇಷ್ಟು ದಪ್ಪದ ಒಂದು ಗೆಡ್ಡೆ ನಟ್ಕೊಂಡ್ರೆ ನಿಮ್ಗೊಂದು ಎರಡು ಕೆ ಜಿ ಅರಿಶಿನ ಬರ್ತದೆ ಇದರಲ್ಲಿ.
ಇಷ್ಟೇ ದಪ್ಪದ ಗೆಣಸು ಒಂದು ನಟ್ಕೊಂಡ್ರೆ ಸಾಕು, ಇದರಲ್ಲಿ ಎರಡು ಕೆ ಜಿ ಬರ್ತದೆ. ಆದ್ರೆ ಅಟ್ಲೀಸ್ಟ್ ಒಂದು ಕೆ ಜಿ ಆದ್ರೆ ಹಸಿ ಬರುತ್ತೆ. ಅಂಥದ್ರಲ್ಲಿ ನೀವು ಒಂದು ಎರಡು ಹಾಕೊಂಡ್ರೆ ಒಂದು ಎರಡು ಕೆ ಜಿ ನಿಮಗೆ ಗೆಣಸು ಬಂದ್ರೆ ನಿಮ್ಮ ಮನೆಯವ್ರಿಗೆ ಒಂದು ವರ್ಷಕ್ಕೆ ಆಗೋಷ್ಟು ಅರಿಶಿನ ಆಗ್ತದೆ.
ಹ್ಮ್. ಹೌದು.
ಅದರಿಂದ ಎಲ್ಲರಿಗೂ ಹೇಳೋದು ನಾನು, ನಿಮ್ಮ ಅರಿಶಿನಾಗ್ಲಿ ಶುಂಠಿನಾಗ್ಲಿ ಯಾರೂ ಮಾರುಕಟ್ಟೆಯಲ್ಲಿ ತರಬೇಡಿ. ಈ ಶುಂಠಿ ಅಂತೂ ಅದಕ್ಕೆ ಹೊಡೆಯೋ ಔಷಧಿ ನೋಡ್ಬಿಟ್ರೆ ಆ ನಟ್ಟವನು ಸರ್ವನಾಶ, ತಿಂದವನು ಮೊದಲೇ ನಾಶ. ಅದರಿಂದ ದಯಮಾಡಿ ಶುಂಠಿ ಅರಿಶಿನ ಯಾರೂ ಮಾರ್ಕೆಟಿಂದ ತರಕ್ ಹೋಗ್ಬೇಡಿ. ನಿಮ್ಮ ಮನೆ ಹತ್ರ ಇಂಥ ಒಂದು ಎರಡು ಗೆಡ್ಡೆ ನಟ್ಕೊಳ್ಬೇಕು. ಈ ಗೆಡ್ಡೆನ ಏನ್ ಮಾಡ್ಬೇಕು, ನೀವು ಈ ತರ ಆರೋಗ್ಯ ಇಟ್ಕೊಳ್ಬೇಕು.
ಹ್ಮ್. ಹ್ಮ್.
ಒಂದು ನಾಲ್ಕು ಅಡಿ ಅಗಲದಲ್ಲಿ ಬೆಡ್ ಮಾಡ್ಕೋಬೇಕು.
ಓಕೆ.
ಒಂದು ನಾಲ್ಕು ಅಡಿ ಬೆಡ್ ಮಾಡಿ ಒಂದು ಬೆಡ್ ಒಂದು ಅಡಿ ಹೈಟ್ ಇರಬೇಕು. ಆಮೇಲೆ ಏನ್ ಮಾಡ್ಬೇಕಂದ್ರೆ ಆ ನಾಲ್ಕು ಅಡಿ ಬೆಡ್ಡಲ್ಲಿ ಪಕ್ಕದ ಬಾರ್ಡರ್ ಅರ್ಧ ಅಡಿ ಬಿಟ್ಬಿಡ್ಬೇಕು, ಈ ಕಡೆಯಿಂದ ಅರ್ಧ ಅಡಿ ಬಿಟ್ಬಿಡ್ಬೇಕು.
ಹ್ಮ್.
ಬಿಟ್ಬಿಟ್ಟು ಒಂದೊಂದು ಗೆಡ್ಡೆನ ಈಗ ಇಟ್ಕೊಂಡು ಹೋಗ್ಬೇಕು. ಇಷ್ಟಿಷ್ಟು ಇಷ್ಟು ದೂರದಲ್ಲಿ ಇಟ್ಕೊಂಡು ಹೋಗ್ಬೇಕು.
ಒಂದ್ ಸ್ವಲ್ಪ ಒಳಗೆ.
ಈಗ ಒಳಗಡೆ ಬೆಡ್ ಒಳಗಡೆ ಹಿಂಗೆ ಇಡ್ಬೇಕು. ಈಗ ನಾಲ್ಕು ಅಡಿ ಇಲ್ಲಿ ಬರ್ತದೆ ಬೆಡ್, ಅರ್ಧ ಅಡಿ ಒಳಗಡೆ ಒಂದು ಲೈನು ನೋಡಿ, ಇಲ್ಲಿಗೆ ಒಂದು ಲೈನ್ ಹಿಂಗೆ ಇಷ್ಟು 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 ಇಷ್ಟು.
ಹ್ಮ್. ಹಾ. ಓಕೆ. ಹಾ.
ನಿಮ್ಮ ಕೈಯಲ್ಲಿ ಒಂದು ಗೇಣು, ನೀವು ಯಾರು ನಡ್ತೀರಿ ಅವ್ರ ಕೈಯಲ್ಲಿ ಒಂದು ಗೇಣು.
ಹಾ. ಹಾ.
ಆಮೇಲೆ ಏನು ಮಾಡ್ಬೇಕು, ನೆಕ್ಸ್ಟ್ ಲೈನ್ ಕಂಟಿನ್ಯೂ ಮಾಡುವಾಗ ಹೀಗೆ ಹಾಕೊಂಡು ಹೋಗ್ಬೇಕು,
ಹ್ಮ್.
ಹೀಗೆ ಹಾಕೊಂಡು ಹೋಗ್ಬೇಕು, ಹೀಗೆ ಹಾಕೊಂಡು ಹೋಗ್ಬೇಕು, ಹೀಗೆ ಹಾಕೊಂಡು ಹೋಗ್ಬೋದು. ಹೀಗೆ ಬೆಡ್ ಮೇಲೆ ಹಿಂಗೆ ಹಾಕೊಂಡು ಹೋಗೋದು, ಸಾಲಿಗೆ ಹಿಂಗೆ ನಾಲ್ಕು ಅಡಿ ಆಗುತ್ತೆ ನೋಡಿ.
ಓಕೆ.
ಇಲ್ಲಿಗೊಂದು ಗೇಣು, ಇಲ್ಲಿಗೊಂದು ಗೇಣು, ನೋಡಿ ಇಲ್ಲಿಗೊಂದು ಗೇಣು, ಇಲ್ಲಿಗೊಂದು ಗೇಣು.
ಹಾ. ಹ್ಮ್.
ಒಂದು ಗೇಣು ಇದ್ರೆ ಸಾಕು.
ಓಕೆ.
ಒಂದು ಗುಣಿ ಮಾಡೋದು, ಅದ್ರೊಳಗೆ ಒಂದು ಹಿಂದೆ ಹಾಕೋದು. ಇಲ್ಲದಿದ್ರೆ ಒಂದು ಲೈನ್ ಎಳ್ಕೊಳ್ಳಿ, ಬೆಡ್ ಮೇಲೆ ಒಂದು ಲೈನ್ ಎಳ್ಕೊಳ್ಳಿ.
ಹ್ಮ್.
ಆ ಲೈನ್ಗೆ ಒಂದೊಂದು ಗೇಣಿಗೆ ಒಂದೊಂದು ಬೀಜ ಒಂದೊಂದು ಬೀಜ ಹಾಕೊಂಡು ಹೋಗಿ ಈ ತರ ಹಾಕೊಂಡ್ರೆ ಒಂದು ಕೆ ಜಿ ಅರಿಶಿನವನ್ನ ನಾವು ಭೂಮಿಗೆ ಹಾಕಿದ್ರೆ ನಿಮಗೆ ಅದಕ್ಕಿಂತ ಒಂದು ಕೆ ಜಿ ಅರಿಶಿನ ಭೂಮಿಗೆ ಹಾಕಿದ್ರೆ ನಮ್ಗೆ ಇಪ್ಪತ್ತೈದು ಕೆ ಜಿ ಅರಿಶಿನ ಆಗ್ತದೆ.
ಹ್ಮ್. ಓಕೆ.
ಏನು ನೀವೇನು ಹಾಕದೇ ಇದ್ರೆ, ನೀವು ಏನಾದ್ರು ಚೆನ್ನಾಗಿ ದನದ ಗೊಬ್ಬರ ಕೊಟ್ಟು ಅದಕ್ಕೆ ಏನಾದ್ರು ಆ ಗೊಬ್ಬರ ಈ ಗೊಬ್ಬರ ಅಂದ್ರೆ ನಮ್ಮ ವರ್ಮಿಂಗ್ ಕಾಂಪೋಸ್ಟ್ ಎಲ್ಲ ಕೊಡ್ತೀನಿ ಅಂದ್ರೆ ನಲ್ವತ್ತು ಕೆ ಜಿನೂ ಬರ್ತದೆ ಒಂದು ಕೆ ಜಿಗೆ.
ಹೌದು. ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅಷ್ಟು ಶಕ್ತಿ ಇದೆ.
ಮೈ ಗಾಡ್.
ಹತ್ತು ತಿಂಗಳಲ್ಲಿ, ಜಾಸ್ತಿ ದಿನ ಅಲ್ಲ. ನೀವು ಬ್ಯಾಂಕಲ್ಲಿ ಒಂದು ಲಕ್ಷ ರೂಪಾಯಿ ಇವತ್ತು ಇಟ್ಟರೆ ಅದು ಎಫ್ ಡಿ ಆಗೋಕ್ಕೆ ಏಳು ವರ್ಷ ಎಂಟು ವರ್ಷ ಕಾಯಬೇಕು.
ಹ್ಮ್. ಹೌದು ಹೌದು.
ಆದರೆ ಭೂಮಿ ನಮಗೆ ಟೆನ್ ಮಂತ್ಸಲ್ಲಿ ಟ್ವೆಂಟಿ ಫೈವ್ ಟು ಫಾರ್ಟಿ ಎಷ್ಟು ಹೇಳೋದು ಪಟ್ಟು ಪರ್ಸೆಂಟ್ ಅಲ್ಲ, ಪಟ್ಟು ಟೈಮ್ಸು ಅದು ಕೊಡ್ತದೆ ನೋಡಿ.
ಟೈಮ್ಸ್.
ಈ ರೀತಿ ಪೀಸಿಗೆ ಹಿಂಗೆ ಹಾಕೋಬೇಕು, ಹಿಂಗೆ ಪೀಸ್ ಹಾಕ್ಬೇಕು.
ಇವಾಗ ಹಾರ್ವೆಸ್ಟ್ ಮಾಡ್ಬೇಕಂದ್ರೆ ಇಡೀ ಗಡ್ಡೆ ಹೊರಗಡೆ ತೆಗೆದ್ಬಿಡ್ಬೇಕು.
ಇಡೀ ಇದು ಗೆಡ್ಡೆ ಮಾಡಿ ತೆಗೆಯುವಾಗ ಫುಲ್ಲು ಗೆಡ್ಡೆ ಬಂದ್ಬಿಡ್ತದೆ.
ಆಮೇಲೆ ಮತ್ತೆ ಒಂದ್ ಗಡ್ಡೆನ.
ಪುನಃ ಬೇರೆ ಕಡೆ ಹಾಕ್ಬೇಕು. ಈ ವರ್ಷ ಹಾಕಿ ಜಾಗದಲ್ಲಿ ಅರ್ಶಿನ ಶುಂಠಿಯ ಅರಿಶಿನವನ್ನ ಇನ್ನೊಂದ್ ಕಡೆ ಹಾಕ್ಬಂಗಿಲ್ಲ. ಒಂದ್ ವರ್ಷ ಜಾಗ ಕೊಟ್ಬಿಟ್ಟು ಹಾಕ್ಬೇಕು.
ಹಾ, ಓಕೆ.
ಹಾಗೆ ಜಾಗ ಚೇಂಜ್ ಮಾಡ್ಕೋಬೇಕು, ರೊಟೇಷನ್ ಕ್ರಾಪ್ ಮಾಡಬೇಕು.
ಗೊತ್ತ, ರೊಟೇಷನಲ್ ಕ್ರಾಪಿಂಗ್. ಓಕೆ.
ಮತ್ತೆ ಇದು ಜಮೀನಲ್ಲಿ ಮಲ್ಚಿಂಗ್ ಇದರಷ್ಟು ಒಳ್ಳೇದು ಯಾವುದೂ ಇಲ್ಲ. ಮತ್ತೆ ನೀವು ಎಷ್ಟೇ ಅಗದ್ರೂ ಅಲ್ಲಿ ಒಂದೆರಡು ಕಣ ಉಳ್ಕೊಳ್ತದೆ, ಅದೇ ಅಲ್ಲಿ ಬರ್ತದೆ, ಅದು ಇನ್ನೊಂದು ವರ್ಷಕ್ಕೆ ಅಲ್ಲೇ ಇರ್ತದೆ.
ಹ್ಮ್. ಓಕೆ.
ಈ ರೀತಿ ನೀವು ಮಾಡಿಕೊಂಡು ಇದ್ರ ಮೇಲ್ಗಡೆ ಸ್ವಲ್ಪ ಮಣ್ಣು ಮುಚ್ಚಿಬಿಟ್ಟು ಉರುಳಿ ಹಾಕಿ ಬಿಟ್ಬಿಡ್ಬೇಕು.
ಹ್ಮ್. ಹಾ.
ನಲ್ವತ್ತು ದಿನದಲ್ಲಿ ಉರುಳಿ ಎಲ್ಲ ಇಷ್ಟೇ ಹತ್ರ ಬಂದ್ಬಿಡುತ್ತೆ.
ಹಾ.
ಆಗ ಉರುಳಿ ಕಿತ್ತ ಮೇಲೆ ಇದು ಮೇಲೆ ಹುಟ್ಟಕ್ಕೆ ನಲ್ವತ್ತು ದಿನ ಆದ್ಮೇಲೆ ಇದು ಹುಟ್ಟೋದು, ಅಲ್ಲಿ ಗಂಟ ಒಳಗಡೆನೆ ಇರ್ತದೆ.
ಸರಿ.
ನಲ್ವತ್ತು ದಿನ ಬೇಕು. ನಲ್ವತ್ತು ದಿನದಲ್ಲಿ ಮೊಳಕೆ ಬರ್ತದೆ. ಅಷ್ಟರಲ್ಲಿ ನೀವು ಮೇಲೆ ಉರುಳಿ ಎಲ್ಲ ಕಿತ್ಕೊಂಡ್ರೆ ಬರ್ತದೆ.
ಹುರುಳಿ ಎಲ್ಲ ಚೆನ್ನಾಗಿ ಬಂದಿರುತ್ತೆ. ಹಾ.
ಪುನಃ ಎಲ್ಲ ಕ್ಲೀನ್ ಮಾಡ್ಕೊಂಡು ಪುನಃ ಉರುಳಿ ಹಾಕೋದು. ಒಂದು ಆರು ಸಲ ಉರುಳಿ ಹಾಕೊಂಡ್ರೆ ನಿಮ್ದು ಅರಿಶಿನ ಬಂದ್ಬಿಡುತ್ತೆ. ಈ ಮೆಥಡಲ್ಲಿ ಮಾಡ್ಬೇಕು. ಏ ಇದರಕ್ಕೋ ಹಾ.